ಭಾರತದ ಮಾಜಿ ಪ್ರಧಾನಮಂತ್ರಿ ಶ್ರೀ ಅಟಲ್ ಬಿಹಾರಿ ವಾಜಪೇಯಿಯವರು ಎಲ್ಲರಿಗೂ ತಿಳಿದಿರುವಂತಹ ವ್ಯಕ್ತಿ. ಇವರು ಅಜಾತಶತ್ರು ಹಾಗೂ ರಾಜಕೀಯದಲ್ಲಿನ ಚಾಣಾಕ್ಷ ವ್ಯಕ್ತಿತ್ವ ಇವರದು. ಇವರ ಬಾಲ್ಯ ಜೀವನ ಹೇಗಿತ್ತು? ಸುಖದಿಂದ ಕೂಡಿತ್ತೋ ಅಥವಾ ಕಷ್ಟಗಳ ಸರಮಾಲೆಯೋ? ಇವರು ಶಿಕ್ಷಣ ಪಡೆದಿದ್ದರೆ ಅಥವಾ ಅವಿದ್ಯಾವಂತರೇ? ಪ್ರಧಾನಮಂತ್ರಿಯಾಗುವುದಕ್ಕೆ ಮುಂಚೆ ಏನಾಗಿದ್ದರು? ಇವರು ಹೇಗೆ ನಮ್ಮ ಭಾರತದ ಪ್ರಧಾನಮಂತ್ರಿಯಾದರು? ಈ ಎಲ್ಲ ವಿಷಯಗಳು ನಿಮ್ಮನ್ನು ಕಾಡಿದ್ದರೆ ನಿಮ್ಮ ಕ್ಯೂರಿಯಾಸಿಟಿಗೆ ಉತ್ತರವಾಗಿ ಈ ವಿಡಿಯೋದಲ್ಲಿ ಮಾಹಿತಿಗಳನ್ನು ನೀಡುತ್ತೇನೆ. ಪೂರ್ತಿಯಾಗಿ ನೋಡಲು ಮರೆಯಬೇಡಿ. ಅಟಲ್ ಬಿಹಾರಿ ವಾಜಪೇಯಿಯವರು ಜನಿಸಿದ ದಿನ ಡಿಸೆಂಬರ್ ಇಪ್ಪತ್ನಾಲ್ಕು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸವಿಯಲ್ಲಿ ಇವರು ಡಿಸೆಂಬರ್ ಇಪ್ಪತ್ನಾಲ್ಕರಂದು ಶಿಕ್ಷಕರೊಬ್ಬರ ಪುತ್ರನಾಗಿ ಜನಿಸುತ್ತಾರೆ. ಈ ಶಿಕ್ಷಕರು ಆಗಿನ ರಾಜಮನೆತನದವರಾಗಿರುತ್ತಾರೆ ಹಾಗೂ ಈ ರಾಜಮನೆತನವು ಗ್ವಾಲಿಯರ್ ಎಂದರೆ ಈಗಿನ ಮಧ್ಯಪ್ರದೇಶದ ಒಂದು ಭಾಗ. ಇವರ ತಂದೆಯ ಹೆಸರು ಕೃಷ್ಣ ಬಿಹಾರಿ ವಾಜಪೇಯಿ, ತಾಯಿಯ ಹೆಸರು ಕೃಷ್ಣಾದೇವಿ. ಇವರ ಅಜ್ಜ ಉತ್ತರ ಪ್ರದೇಶದ ಆಗ್ರಾ ಜಿಲ್ಲೆಯ ಪಟೇಶ್ವರ ಇಲ್ಲಿಂದ ಗ್ವಾಲಿಯರ್ನ ಮರೇನಾಗೆ ವಲಸೆ ಬಂದಿರುವವರಾಗಿರುತ್ತಾರೆ. ವಾಜಪೇಯಿಯವರು ಶಾಲಾ ಶಿಕ್ಷಣವನ್ನು ಗ್ವಾಲಿಯರ್ನ ಸರಸ್ವತಿ ಶಿಶು ಮಂದಿರದಲ್ಲಿ ಮಾಡುತ್ತಾರೆ. ನಂತರ ಅಂದಿನ ಆಗ್ರಾ ವಿಶ್ವವಿದ್ಯಾಲಯ ಎಂದರೆ ಈಗ ಅದನ್ನು ಮಹಾರಾಣಿ ಲಕ್ಷ್ಮೀಬಾಯಿ ಸರಕಾರಿ ಕಾಲೇಜ್ ಆಫ್ ಎಕ್ಸಲೆನ್ಸ್ ಎಂದು ಕರೆಯಲಾಗುತ್ತದೆ. ಇಲ್ಲಿ ಅವರು ಹಿಂದಿ, ಇಂಗ್ಲಿಷ್, ಸಂಸ್ಕೃತದಲ್ಲಿ ಬ್ಯಾಚುಲರ್ ಆಫ್ ಆರ್ಟ್ಸ್ ಪದವಿಯನ್ನು ಪಡೆಯುತ್ತಾರೆ. ನಂತರ ಆಗ್ರಾ ವಿಶ್ವವಿದ್ಯಾಲಯದ ಕಾನ್ಪುರದ ಡಿವಿಎ ಕಾಲೇಜ್ ಇಲ್ಲಿ ರಾಜಕೀಯ ವಿಜ್ಞಾನದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆಯುತ್ತಾರೆ. ರಾಜಕೀಯ ಶಾಸ್ತ್ರ ಮತ್ತು ಕಾನೂನು ವಿದ್ಯಾರ್ಥಿಯಾಗಿರುವಾಗಲೇ ವಿದೇಶಾಂಗ ವ್ಯವಹಾರಗಳಲ್ಲಿ ಅಪಾರ ಆಸಕ್ತಿಯನ್ನು ಬೆಳೆಸಿಕೊಳ್ಳುತ್ತಾರೆ. ಬ್ರಿಟಿಷ್ ವಸಾಹತುಶಾಹಿ ಆಡಳಿತವನ್ನು ವಿರೋಧಿಸುವ ಮೂಲಕ ಜೈಲಿಗೂ ಹೋಗಿ ಬರುತ್ತಾರೆ. ತಮ್ಮ ಹದಿನಾರನೇ ವಯಸ್ಸಿನಲ್ಲಿ ಆರ್ ಎಸ್ ಎಸ್ನ ಸಕ್ರಿಯ ಸದಸ್ಯರಾಗುತ್ತಾರೆ. ಆರ್ ಎಸ್ ಎಸ್ನ ನಿಯತಕಾಲಿಕವನ್ನು ನಡೆಸುವ ಉದ್ದೇಶದಿಂದ ಕಾನೂನು ಅಧ್ಯಯನವನ್ನು ತ್ಯಜಿಸುತ್ತಾರೆ. ಉತ್ತರ ಪ್ರದೇಶಕ್ಕೆ ವಿಸ್ತಾರಕ್ ಆಗಿ ಕಳುಹಿಸಲ್ಪಡುತ್ತಾರೆ. ದೀನದಯಾಳ್ ಉಪಾಧ್ಯಾಯ ಅವರ ಪತ್ರಿಕೆಗಳಿಗೆ ಕೆಲಸ ಮಾಡಲು ಪ್ರಾರಂಭ ಮಾಡುತ್ತಾರೆ. ರಾಷ್ಟ್ರಧರ್ಮ ಎಂಬ ಹಿಂದಿ ಮಾಸಿಕ ಹಾಗೂ ಹಿಂದಿ ವಾರಪತ್ರಿಕೆಯಾದಂತಹ ಪಾಂಚಜನ್ಯ ಮತ್ತು ದಿನಪತ್ರಿಕೆಗಳಾದಂತಹ ಸ್ವದೇಶ್ ಹಾಗೂ ವೀರ ಅರ್ಜುನ್ ಇವುಗಳಲ್ಲಿ ಕಾರ್ಯನಿರ್ವಹಿಸುತ್ತಾರೆ. ಮತ್ತು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಈ ಪತ್ರಿಕಾ ವೃತ್ತಿಯನ್ನು ಬಿಟ್ಟು ಭಾರತೀಯ ಜನಸಂಘವನ್ನು ಸೇರುತ್ತಾರೆ. ಇದೇ ಇಂದಿನ ಭಾರತೀಯ ಜನತಾ ಪಕ್ಷ ಹಾಗೂ ಭಾರತೀಯ ಜನಸಂಘ ಸಂಸ್ಥಾಪಕ ಶ್ಯಾಮ್ ಪ್ರಸಾದ್ ಮುಖರ್ಜಿ ಇವರ ಆಪ್ತ ಅನುಯಾಯಿಯಾಗುತ್ತಾರೆ.
ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಪ್ರಥಮ ಬಾರಿ ಸಂಸದರಾಗಿ ಆಯ್ಕೆಯಾಗುತ್ತಾರೆ ವಾಜಪೇಯಿಯವರು. ಇಲ್ಲಿಂದ ಇವರು ಹಿಂದೆ ತಿರುಗಿ ನೋಡಿದ್ದೇ ಇಲ್ಲ. ಆದರೆ ಈ ನಡುವೆ ಅವರಿಗೊಂದು ಅಗ್ನಿ ಪರೀಕ್ಷೆ ಎದುರಾಗುತ್ತದೆ. ಅದೇನೆಂದರೆ ಸಾವಿರದ ಒಂಬೈನೂರ ತೊಂಬತ್ತೆರಡರ ಡಿಸೆಂಬರ್ ಆರರಂದು ಅಯೋಧ್ಯೆಯಲ್ಲಿ ನಡೆದಂತಹ ಬಾಬರಿ ಮಸೀದಿ ಧ್ವಂಸ ಪ್ರಕರಣ. ಈ ಸಂದರ್ಭದಲ್ಲಿ ವಾಜಪೇಯಿಯವರು ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದರು. ಎಲ್ ಕೆ ಅಡ್ವಾಣಿ, ಬಿಜೆಪಿಯ ಇತರ ನಾಯಕರು ಈ ಪ್ರಕರಣವನ್ನು ಸಮರ್ಥಿಸಿಯೂ ಕೊಂಡಿದ್ದರು. ಆದರೆ ವಾಜಪೇಯಿಯವರು ಇದನ್ನು ಖಂಡಿಸಿ ತಮ್ಮ ಧರ್ಮ ನಿರಪೇಕ್ಷ ನಿಲುವಿಗೆ ಸಾಕ್ಷಿಯಾಗುತ್ತಾರೆ. ಇವಿಷ್ಟು ವಿಷಯಗಳು ಈ ವಿಡಿಯೋದಲ್ಲಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ವಾಜಪೇಯಿಯವರ ಇನ್ನಷ್ಟು ವಿಷಯಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಅಂತೆಯೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯಬೇಡಿ. ಧನ್ಯವಾದಗಳು.